ಅವಿರತ ಶ್ರಮದಿಂದಾಗಿ ನಿನ್ನೆ ಮತ್ತು ಇವತ್ತು ಒಂದು ನಿರಂತರ ಒಂದು ಶ್ರಮದಿಂದಾಗಿ ಇದೀಗ ಈ ಒಂದು ಕಾರ್ಯಾಚರಣೆ ಬಹುತೇಕ ಯಶಸ್ವಿಯಾಗಿದೆ. ಒಟ್ಟು 5 ಯಶಸ್ವಿ ಮಾಡಿರ್ತಕ್ಕಂಥದ್ದು ಈಗಾಗಲೇ ನೋಡ್ಬೋದು ನಾವಿಲ್ಲೇ. ಈಗಾಗಲೇ 3 ಅಳವಡಿಸ್ತಕ್ಕಂಥದ್ದು, ಇನ್ನೂ 2 ಸ್ಟಾಪ್ ಲೈಟ್ ಗೇಟ್ಗಳು ಕೂಡ ಈಗಾಗಲೇ ಬಂದಿರತಕ್ಕಂಥದ್ದು. ಆ ಒಂದು ಸ್ಟಾಪ್ ಲೈಟ್ ಗೇಟ್ಗಳು ಕೂಡ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಅದನ್ನ ಅಳವಡಿಸುವಂತ ಒಂದು ಕಾರ್ಯವನ್ನು ಮಾಡ್ತಾರೆ. ಅಂದ್ರೆ ರೈತರಿಗೆ ಸಾಕಷ್ಟು ಆತಂಕ ಇತ್ತು. ಯಾಕಂದ್ರೆ ಜಲಾಶಯದಿಂದ ಆರಂಭದಲ್ಲಿ ಸಚಿವ ಶಿವರಾಜ್ ತಂಗಡಗಿ ಹೇಳಿದ್ರು 65 TMC ಅಷ್ಟು ನೀರು ಜಲಾಶಯ ನಾವು ಹರಿಯುವ ನೀರಿನಲ್ಲೇ ಒಂದು ಅದನ್ನು ನಾವು ಸ್ಟಾಪ್ ಲಾಕ್ ಗೇಟ್ಗಳನ್ನು ಅಳವಡಿಸುವ ಮೂಲಕ ಏನು ವ್ಯರ್ಥವಾಗಿ ಹೋದ ನೀರನ್ನು ತಡೆ ಹಿಡಿತೀವಿ ಅಂತ ಹೇಳಿದ್ರು. ಅದೇ ತರನಾಗಿ ಇದೀಗ ಜಲಾಶಯದಿಂದ ಏನು ಕೇವಲ ಒಂದು 30-32 TMC ಅಷ್ಟು ಮಾತ್ರ ನೀರು ಹೋಗಿರ್ತಕ್ಕಂಥದ್ದು. ಸದ್ಯ ಜಲಾಶಯದಲ್ಲಿ ಕೂಡ ಇದೀಗ ಕಳೆದ ಒಂದು ಗಂಟೆಯಷ್ಟು ಈ ಕ್ಷಣ ಇಲ್ಲಿವರೆಗೂ ಕೂಡ ನೀರಿತ್ತು. ಆದ್ರೆ ಇನ್ನೇನು ಕೆಲವೇ ನಿಮಿಷಗಳ ಹಿಂದೆ ಈ ಒಂದು ಬಹುತೇಕ ಎಲ್ಲವೂ ಕೂಡ ನೀರು ಖಾಲಿ ಕನ್ನಯ್ಯ ನಾಯ್ಡು ಅವರು ಮೊನ್ನೆ ಅಷ್ಟು ಹೇಳಿದ್ರು, 2 ದಿನದಲ್ಲಿ ನಾವು ಶುಭ ಸುದ್ದಿಯನ್ನು ಕೊಡ್ತೀವಿ ಅಂತೇಳಿ. ಅದೇ ತರನಾಗಿ ಅವರಿಗೆ 2 ದಿನಗಳ ಕಾರ್ಯಾಚರಣೆಯಲ್ಲಿ ಒಂದು ಶುಭ ಸುದ್ದಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಬೆಳಗ್ಗೆ ಕೂಡ ಅವರು ಮಾತಾಡ್ತಾ ಹೇಳಿದ್ರು, ಇದು ನಾವು 3 ಕ್ರಸ್ಟ್ ಗೇಟ್ ಅಳವಡಿಸ್ತೀವಿ ಅಂತ ಹೇಳಿದ್ರು. ಅದೇ ತರನಾಗಿ ಈಗಾಗಲೇ ಕ್ರಸ್ಟ್ ಗೇಟ್ ಕೂಡ ಅಳವಡಿಸ ನೀರು ಬೇಕಾಗ್ತದೆ. ಆದ್ರೆ ಅದು ನೀರಿನ ಕೊರತೆ ಉಂಟಾಗುವಂತ ಸಾಧ್ಯತೆಗಳಿತ್ತು. ಆದ್ರೆ ಇದಕ್ಕೆ ಜಲಾಶಯಕ್ಕೆ 80,000ಕ್ಕೂ ಅಧಿಕ ಕ್ಯೂಸೆಕ್ ನೀರು ಒಳಹರಿವು ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಇದೇ ಒಂದು ಒಳಹರಿವು ಇದ್ರೆ ಒಂದು ವಾರದಲ್ಲಿ ಜಲಾಶಯ ಬಹುತೇಕ ಭರ್ತಿ ಆಗಂತದ್ದು. ಈ ಹಿಂದೆನೂ ಕೂಡ ಸಚಿವ ಶಿವರಾಜ್ ತಂಗಡಗಿ ಅವರು ಕೂಡ ಹೇಳಿದ್ರು, ಮತ್ತೊಂದು ಕಡೆ ಸಿದ್ದರಾಮಯ್ಯ ಬರ್ತಿದ್ರು, ಸಿದ್ದರಾಮಯ್ಯ ಅವರು ಕೂಡ ಹೇಳಿದ್ರು. ಅದೇ ತರನಾಗಿ ನಿರಂತರವಾಗಿ ಇದೇ ರೀತಿಯಾದ ಒಂದು ಒಳಹರಿವು ಇದ್ರೆ ಒಂದು ವಾರದಲ್ಲಿ ಜಲಾಶಯ ಬಹುತೇಕ ಭರ್ತಿ ಆಗತಕ್ಕಂಥದ್ದು. ಇದರಿಂದ ಸಹಜವಾಗಿಯೇ ಕೊಪ್ಪಳ, ಬಳ್ಳಾರಿ, ರಾಯಚೂರು, ವಿಜಯನಗರ ಜಿಲ್ಲೆಗಳ ರೈತರು ಹೆಚ್ಚು TMC ನೀರನ್ನ ಇದೀಗ ಒಂದು ಕನ್ನಯ್ಯ ನಾಯ್ಡು ಇರ್ತಕ್ಕಂಥ ಒಂದು ತಂತ್ರಜ್ಞರ ತಂಡ ಇದೀಗ ರೈತರಿಗೆ ಒಂದು ಉಳಿತಾಯ ಮಾಡಿದೆ ಅಂತ ಹೇಳ್ಬೋದು.
ಆಯ್ತು ಬರ್ರಿ. ಹ್ಞೂ, ಆಯ್ತು, ಒಂದು ಲಾಸ್ಟ್.
ಯಾಕಂತ ಹೇಳಿದ್ರೆ ಆಗೋದ್ರೆ 65 TMC ನೀರಿನ ಬಳಿಕ ಕಾರ್ಯಾಚರಣೆ.